ನಮಸ್ಕಾರ, ನಾನು ನಿಮ್ಮ ಅಚ್ಚುಮೆಚ್ಚಿನ Chandanaᴾᴿᴼ ಚೈತ್ರ ಕನ್ನಡತಿ ಮಾತಾಡ್ತಾ ಇರೋದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದ್ರೆ ಪುಣ್ಯ ಸ್ಥಳ, ಧರ್ಮ ಪಾಲನೆಯ ಕ್ಷೇತ್ರ, ಶ್ರೀ ಮಂಜುನಾಥೇಶ್ವರನ ಕ್ಷೇತ್ರ ಅಂತ ಹೇಳಿ ತುಂಬಾ ಹೆಸರುವಾಸಿಯಾಗಿದ್ದಂತಹ ಒಂದು ಸುಪ್ರಸಿದ್ಧ ಧರ್ಮಸ್ಥಳದ ಅಧರ್ಮಗಳನ್ನ ಬಗ್ಗೆ ಶ್ರೀ ಸಮೀರ್ ಅವರು ಇವತ್ತು ಇಡೀ ಪ್ರಪಂಚಕ್ಕೆ ತಿಳಿಯುವ ಹಾಗೆ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರ ಸೌಜನ್ಯಾಳ ಕೇಸ್ ತನಕ ನಡೆದಿದ್ದ ಪ್ರತಿಯೊಂದು ಸತ್ಯ ಅಸತ್ಯತೆಗಳನ್ನ ಇಡೀ ಪ್ರಪಂಚಕ್ಕೆ ಆಧಾರದ ಮೂಲಕ ಒಂದು ಕಥಾಹಂದರವನ್ನು ರೂಪಿಸಿ ಪ್ರಪಂಚಕ್ಕೆ ಹೇಳಿದ್ದಾರೆ. ಇವತ್ತು ಆ ಒಂದು ವ್ಯಕ್ತಿಯ ಮಾತುಗಳನ್ನ ಕೇಳಿದ್ರೆ ನಿಜವಾಗಿಯೂ ಧರ್ಮಸ್ಥಳ ಅಂತ ಅನ್ಸ್ಬೇಕಾ ಅಥವಾ ಅದು ಅಧರ್ಮಿಗಳ ತಾಣ ಅಂತ ಹೇಳ್ಬೇಕಾ ಅಂತ ಅನ್ಸುತ್ತೆ. ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಎಂಥ ಕೆಂಗಣ್ಣು ಬೀರಿದೆ. ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಅಧರ್ಮವನ್ನು ಮಾತಾಡ್ತಿದ್ದಾರೆ, ನಮ್ಮ ಧರ್ಮವನ್ನು ಪ್ರಶ್ನೆ ಮಾಡ್ತಿದ್ದಾನೆ, ಇವತ್ತು ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಿದ್ದಾನೆ ಸಮೀರ್ ಅಂತ ಹೇಳುತ್ತಿರುವಂತಹ ಕೆಲವೊಂದು ಟ್ರಾಲ್ ಪೇಜಸ್ಗಳಿಗೆ ನನ್ನ ಒಂದು ಏಕಾಏಕಿ ಪ್ರಶ್ನೆ. ಇವತ್ತು ಅವನು ಏನೆಲ್ಲ ಕೇಳಿಲ್ಲ, ಸಮೀರ್ ಅವರು ತಮ್ಮ ಧರ್ಮದಲ್ಲಿ ನಡೆದಿರುವಂತಹ ಎಷ್ಟೋ ವಿಚಾರಗಳನ್ನ ಪ್ರಶ್ನೆ ಮಾಡಿಲ್ಲ ಅಂತ ಇವತ್ತು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಲ್ವಾ? ಅದೇ ನೀವು ಪ್ರಶ್ನೆ ಮಾಡ್ತಾ ಇರುವಂತಹವರು ನೀವು ಯಾಕೊಂದು ಓಪನ್ ಆಗಿ ಅವ್ರ ತರಹ, ಅದೇ ಸಮೀರ್ ಅವ್ರ ತರಹ ಒಂದು ವಿಡಿಯೋ ಮಾಡಿ, ಹೌದು ಇದೆಲ್ಲ ನಿಮ್ಮ ಸುತ್ತ ನಡೆದಿದೆ, ಇದೆಲ್ಲ ನೀನ್ ಯಾಕೆ ಪ್ರಶ್ನೆ ಮಾಡಿಲ್ಲ ಅಂತ ಅವ್ರಿಗೊಂದು ವಿಡಿಯೋ ಮಾಡಿ ಹೇಳಿ. ಆ ಎಲ್ಲ ವಿಡಿಯೋ ಮಾಡುವಂತಹ ಅಧಿಕಾರ, ಸ್ವಾತಂತ್ರ್ಯ ನಮ್ಮ ಸ್ವತಂತ್ರ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಇದೆ. ಅವ್ನ್ ಯಾಕೆ ಮಾಡ್ದ, ಇವನ್ ಯಾಕೆ ಮಾಡ್ದ, ಅದನ್ನ ಹೇಳಿರುವಂತಹ ಸಮೀರ್ ಯಾವ ಧರ್ಮದವನು, ಯಾವ ಜಾತಿಯವನು, ಇದನ್ನ ಯಾಕೆ ಮಾಡ್ದ, ಇದರಿಂದ ಇರುವಂತಹ ಮೂಲ ಉದ್ದೇಶ ಏನು, ಇದರಿಂದ ಅವನಿಗೆ ಆದಂತಹ ಲಾಭ ಏನು ಅನ್ನೋದ್ರ ಬಗ್ಗೆ ನೀವು ಪ್ರಶ್ನೆ ಮಾಡುವಂಥವ್ರು. ಇದೇ ಹಿಂದೂ ಧರ್ಮದಲ್ಲಿರುವಂತಹ ನೀವುಗಳು ಸೌಜನ್ಯಾಳ ಕೇಸ್ಗಿಂತ ಮುಂಚೆ ಎಷ್ಟೋ ಹೆಣ್ಮಕ್ಳುಗಳು, ಸೌಜನ್ಯ ನಂತರ ಆದಂತಹ ಎಷ್ಟೋ ಕೇಸ್ಗಳು, ಎಷ್ಟೋ ಹೆಣ್ಣುಮಕ್ಕಳು ಅತ್ಯಾಚಾರಕ್ಕೆ ಒಳಗಾದ್ರು, ಇಲ್ಲಿ ತನಕ ಕಂಡು ಕೇಳರಿಯದಂತಹ ಗ್ಯಾಂಗ್ ರೇಪ್ ಆಯ್ತು. ಅದನ್ನೆಲ್ಲ ಯಾಕೆ ಪ್ರಶ್ನೆ ಮಾಡಿಲ್ಲ? ಸರಿ, ಜನ ನೀವು ಮಾಡಿದ್ ಏನ್ ಗೊತ್ತಾ? ಕೇವಲ ಅತ್ಯಾಚಾರವಾಗಿರುವಂತಹ ಒಂದು ವ್ಯಕ್ತಿಯ ಫೋಟೋ ಇಟ್ಕೊಂಡು ಆಕೆಗೆ ಒಂದು ಶ್ರದ್ಧಾಂಜಲಿ ಹಾಕಿ ಮತ್ತೆ ಕ್ಯಾಂಡಲ್ ಒಂದು ಇಟ್ಕೊಂಡು ಎರಡು ನಿಮಿಷಗಳ ಮೌನಾಚರಣೆ ಮಾಡಿದ್ರಿ ಅನ್ನೋದು ಬಿಟ್ರೆ ಹೆಚ್ಚೆಚ್ಚು ಏನ್ ಮಾಡಿದ್ರಿ, ಏನ್ ಮಾಡಿದ್ದೀರಾ ಇವತ್ತು? ಆದ್ರೆ ಸಮೀರ್ ಅವರು ಬಿಟ್ಟು ಬಿಡದೆ ಎಲ್ಲ ಒಂದು ಸಾಕ್ಷ್ಯಾಧಾರಗಳನ್ನು ಪ್ರತಿಯೊಂದನ್ನು ಕುಲಂಕುಷವಾಗಿ ಹುಡುಕಿ ಆತ ಒಂದು ವಿಡಿಯೋ ಮಾಡಿದ್ರೆ ಈತ ಈತನ ಬಗ್ಗೆ ಇವತ್ತು ನೀವೆಲ್ಲ ಕಟುವಾಗಿ ಕೇವಲವಾಗಿ ಮಾತನಾಡ್ತಾ ಇದ್ದೀರಾ. ಇದೇ ಸಾಮಾಜಿಕ ಜಾಲತಾಣಗಳಲ್ಲಿ ಸರಿ ಸುಮಾರು ಆರು ವರ್ಷಗಳ ಹಿಂದೆ ಮಂಗಳೂರು ಮುಸ್ಲಿಂ ಎಂಬ ಪೇಜು ಶ್ರೀ ಚಾಮುಂಡೇಶ್ವರಿಯ ಬಗ್ಗೆ, ಈಶ್ವರ ಪಾರ್ವತಿಯ ಬಗ್ಗೆ, ಕೃಷ್ಣರ ಬಗ್ಗೆ, ರಾಮರ ಬಗ್ಗೆ, ಆಂಜನೇಯನ ಬಗ್ಗೆ ಅರೆ ಬೆತ್ತಲೆ ವೇಷದಲ್ಲಿ, ಅರೆ ಬೆತ್ತಲೆಯಾಗಿ ನಗ್ನವಾಗಿ ವಿಡಿಯೋಗಳನ್ನ, ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ಅವತ್ತಿನ ದಿನ ಇದೇ ನೀವು, ಇದೇ ಏನಿವತ್ತು ನೀವು ಧರ್ಮ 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 ಅಂತ ಮಾತಾಡ್ತಾ ಇದ್ದೀರಾ, ಆ ಒಂದು ಧರ್ಮವಾದಿಗಳೇ ನೀವೆಲ್ಲ ಎಲ್ಲಿ ಹೋಗಿದ್ರಿ? ಎಷ್ಟು ಜನ ಮುಂದೆ ಬಂದು ನಿಂತ್ಕೊಂಡು ಕೇಸ್ ಮಾಡಿದ್ರಿ? ಎಷ್ಟು ಜನ ಸೈಬರ್ ಸೆಲ್ನಲ್ಲಿ ಹೋಗಿ ಪ್ರೊಟೆಸ್ಟ್ ಮಾಡಿದ್ರಿ? ಎಷ್ಟು ಜನ ಹೋಗಿ ಕೇಸ್ ರಿಜಿಸ್ಟರ್ ಮಾಡಿ ಬಂದ್ರಿ? ಆದರೂ ಒಂದು ಹೆಣ್ಣು ಮಗುವಾಗಿ ನಾನು ಅದರ ವಿರುದ್ಧವಾಗಿ ದನಿ ಎತ್ತಿ ಅದರದ್ದು ವಿಡಿಯೋಸ್ ನನ್ನ ಹತ್ರ ಇದೆ. ಈಗಲೂ ನಂದು ಪೋ ಅದರದ್ದು ಕಂಪ್ಲೇಂಟ್ ಕಾಪೀಸ್ ಇದೆ ನನ್ನ ಪೇಜಸ್ಸಲ್ಲಿ, ಇನ್ನೂ ಅವೈಲಬಲ್ ಇದೆ. ಬೇಕು ಅಂದರೆ ಹೋಗಿ ನೋಡಬಹುದು. ಅದೇ ಫೇಸ್ಬುಕ್ನಲ್ಲಿ ಇದೇ ಹೆಸರಲ್ಲಿ Chandana Chaitra Kannadathi ಅನ್ನೋ ಹೆಸರಲ್ಲೇ ಇದೆ. ಆದರೆ ಆ ದಿನ ನಾನು ಅವರ ವಿರುದ್ಧವಾಗಿ ದನಿ ಎತ್ತಿದ್ದಕ್ಕೆ ನನಗೆ ಸಿಕ್ಕಿದ್ದೇನು ಗೊತ್ತಾ? ಸರಿ ಸುಮಾರು ನನ್ನ ಫೋಟೋ ಇಟ್ಕೊಂಡು ಸರಿ ಸುಮಾರು ನೂರ ಐವತ್ತು ಅಕೌಂಟ್ಗೆ ಅಂತ ಹೆಚ್ಚು ಹೆಚ್ಚು ಅಂದರೆ ಹೆಚ್ಚು ಅಕೌಂಟ್ಗಳನ್ನ, ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿದ್ರು. ನನ್ನ ಮನೆ ಮೇಲೆ ದಾಳಿ ದಾಳಿ ಮಾಡಿದ್ರು, ನಾನು ಕೆಲಸ ಮಾಡ್ತಿರುವಂತಹ ಜಾಗದಲ್ಲಿ ದಾಳಿ ಮಾಡಿದ್ರು, ನನ್ನ ಹೆಸರನ್ನು ಹಾಳು ಮಾಡೋಕೆ ಎಷ್ಟೆಲ್ಲ ಬೇಕೆಷ್ಟು ಅಷ್ಟು ದಾಳಿ ಮಾಡಿದ್ರು. ಸಾವಿರಕ್ಕೂ ಹೆಚ್ಚಿನಂತಹ ಕಾರ್ಯಗಳನ್ನ ಮಾಡಿ ನನ್ನನ್ನು ಭಯ ಹುಟ್ಟಿಸಿದ್ರು, ಕೇಸ್ನ ವಾಪಸ್ ತಗೊಳ್ಳುವಾಗಿ. ಆದರೆ ನಾನು ಪಟ್ಟು ಬಿಡದೆ ಹಠ ಹಿಡಿದು ಇವತ್ತು ಮಂಗಳೂರು ಮುಸ್ಲಿಂ ಪೇಜ್ನ ಅವ್ರನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಆತ ಅರೆಸ್ಟ್ ಆದ. ಇವತ್ತು ಆ ಪೇಜ್ಗಳೆಲ್ಲ ಹೋಯ್ತು. ಸಮಾಜದಲ್ಲಿ ಕೋಮುಗಲಭೆ ಎದ್ದಾಗ ಅಥವಾ ಈ ಥರದ್ದು ಒಂದು ನಮ್ಮ ಸುತ್ತಮುತ್ತಲ ವಿಚಾರಗಳು ನಡೆದಾಗ ಪ್ರಶ್ನೆ ಮಾಡುವಂತಹ ವ್ಯಕ್ತಿತ್ವ ನಮ್ಮದಾಗಿರಬೇಕು. ಆದರೆ ಒಬ್ಬ ವ್ಯಕ್ತಿಯ ಸರಿಯನ್ನು ನೋಡಿ ಅದನ್ನು ಕುಹುಕ ಮಾಡೋ ನೀವುಗಳು ಎಲ್ಲಿದ್ರಿ ಇಷ್ಟು ದಿನ? ನಮ್ಮ ಸುತ್ತಮುತ್ತ ನಡೀತಿರುವಂತಹ ಎಷ್ಟು ಈಗ ಹುಟ್ಟಿದ ಹೆಣ್ಮಗುನು ಕೂಡ ಭೂಮಿ ಮೇ ಭೂಮಿ ಮೇಲೆ ಇವಾಗ ಹುಟ್ಟಿರೋ ಹೆಣ್ಣು ಮಗುನು ಕೂಡ ಹೊರಗಡೆ ಬರೋಕ್ಕೆ ಯೋಚನೆ ಮಾಡುವಂತಹ ಒಂದು ಸಮಯ ಬಂದಿದೆ. ದಯವಿಟ್ಟು ಯೋಚನೆ ಮಾಡಿ. ಇನ್ನೊಬ್ರು ಏನೋ ಹೇಳ್ತಿದ್ದಾರೆ ಅಂದಾಗ ಹೇಳೋಕೆ ಬಿಡಿ. ನಿಮಗೆ ಧೈರ್ಯ ಇಲ್ಲ, ಅದನ್ನ ಪ್ರಶ್ನೆ ಮಾಡೋ ಧೈರ್ಯ ಇಲ್ಲ, ಅದನ್ನ ಓಪನ್ ಆಗಿ ಹೇಳ್ಕೊಳ್ಳುವಂತಹ ಧೈರ್ಯ ಇಲ್ಲ. ಇವತ್ತು ಆತ ಮಾಡಿರುವಂತಹ ಒಂದು ವಿಡಿಯೋನ ನೀವು ಕುಹುಕ ಮಾಡೋ ಅಗತ್ಯ ಇಲ್ಲ. ಆತ ಯಾವ ಜಾತಿ ನಿಂದನೆ ಮಾಡಿಲ್ಲ, ಯಾವ ಧರ್ಮ ನಿಂದನೆ ಮಾಡಿಲ್ಲ, ಅಥವಾ ಧರ್ಮಸ್ಥಳ ಶ್ರೀ ಕ್ಷೇತ್ರದ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ. ಆತ ಹೇಳಿದ್ದು ಒಂದೇ, ಧರ್ಮಸ್ಥಳ ಅನ್ನೋ ಒಂದು ಜಾಗ ಅಧರ್ಮೀಯ ತಾಣ ಅಂತ ಹೇಳಿದ್ದಾನೆ. ಅಲ್ಲಿನ ಧರ್ಮ ಪಾಲಕರ ನಡೆನುಡಿಗಳ ಬಗ್ಗೆ ತಿಳಿಸಿದ್ದಾನೆ. ಸುಪ್ರೀಂ ಕೋರ್ಟ್ನಲ್ಲಿ ಮರು ಅಂದ್ರೆ ಮತ್ತೆ ರೀಇನ್ವೆಸ್ಟಿಗೇಷನ್ ಆಗುವಂತೆ ಮತ್ತೆ ಆದೇಶ ಬಂದಿದೆ. ಈ ಎಲ್ಲದಕ್ಕೂ, ಈ ಎಲ್ಲ ಒಂದು ನಡೆಗಳಿಗೂ ನಮ್ಮ ಸೌಜನ್ಯಾಳ ಕೇಸ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಎಲ್ಲರ ಪ್ರಯತ್ನಕ್ಕೆ ನನ್ನ ಮನಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಆ ಥರನ್ನು ನಾನು ಕೂಡ ಪ್ರೋತ್ಸಾಹಿಸ್ತೀನಿ ಕೂಡ. ದಯವಿಟ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಒಂದು ಸಣ್ಣ ವಿಡಿಯೋ ಸಮೀರ್ ಅವರು ಮಾಡಿರೋದು, ಆತ ಮಾಡಿರೋದು ತಪ್ಪು ಅಂತ ಹೇಳೋಕ್ಕೂ ಮೊದಲು ನೀವು ಏನ್ ಮಾಡಿದ್ದೀರಾ ಸೌಜನ್ಯಾಳ ವಿಚಾರದಲ್ಲಿ ಅನ್ನೋದನ್ನ ನಿಮ್ಮ ಒಂದು ಮನಸ್ಸಿಗೆ ಹಾಕ್ಕೊಂಡು ಪ್ರಶ್ನೆ ಕೇಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಮತ್ತೊಮ್ಮೆ ಸಿಗ್ತೀನಿ. ನಾನು ನಿಮ್ಮ ಅಚ್ಚುಮೆಚ್ಚಿನ ಚಂದನ ಚೈತ್ರ ಕನ್ನಡ. ಧನ್ಯವಾದಗಳು.